ಏರಿ ನೀರುಂಬಡೆ, ಬೇಲಿ ಕೈಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ, ಇನ್ನಾರಿಗೆ ದೂರಲಿ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದಂತಹ ಬಸವಾದಿ ಪ್ರಮಥರನ್ನು ಸ್ಮರಿಸಿ ಬಸವ ಮಾರ್ಗ ಪ್ರತಿಷ್ಠಾನ ಸತ್ಯಂಪೇಟೆ ಇದರ ಆಶ್ರಯದಲ್ಲಿ ನಡೀತಿರ್ತಕ್ಕಂತಹ ತಿಂಗಳ ಬಸವ ಬೆಳಕು ಕಾರ್ಯಕ್ರಮದ ನೂರನೆಯ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶಾಪುರಿನ ಶಾಸಕರಾದಂಥ ಶರಣಬಸಪ್ಪ ಶರಣಬಸಪ್ಪ ಗೌಡ ದರ್ಶನಪುರ ಅವರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಪೂಜ್ಯರುಗಳಲ್ಲಿ, ಆರಕ್ಷಕ ಅಧಿಕಾರಿಗಳಲ್ಲಿ, ದಾಸೋಹಿಗಳಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳ ಅಂತರಾತ್ಮಕ್ಕೆ, ಹಿರಿಯರು, ಚಿಂತಕರು, ಈ ನಾಡಿನ ಸಾಕ್ಷಿ ಪ್ರಜ್ಞೆಗೆ ಒಳಗಾಗಿರ್ತಕ್ಕಂತಹ ಒಂದು ರೀತಿಯಲ್ಲಿ ತಂದೆಗೆ ತಂದೆಯಾಗಿ, ಮಾರ್ಗದರ್ಶಕರಾಗಿ, ಪ್ರೀತಿಯ ಸ್ನೇಹಿತನಾಗಿ ಎಲ್ಲ ರೀತಿಯಲ್ಲಿ ಒಡನಾಟದಲ್ಲಿರ್ತಕ್ಕಂಥ ಹಿರಿಯರಾದಂಥ ನಮ್ಮ ಹುಡುಗಿ ಸರ್ ಅವರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ನೆರೆದಿರ್ತಕ್ಕಂಥ ಎಲ್ಲರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ನೂರನೇ ವರ್ಷದ ಸಂಭ್ರಮ. ಬಸವಣ್ಣವರು ಒಂದು ಮಾತನ್ನು ಹೇಳ್ತಾರೆ, ನೂರು ವರ್ಷಕ್ಕೆ ಅಂದಂದಿಗೆ ನೂರು ತುಂಬಿತ್ತು ಕೂಡಲ ಸಂಗಮ ದೇವ. ಬಹಳ ಅತಿ ಅದ್ಭುತವಾದ ಮಾತು ಬಸವಣ್ಣನವರು. ನೂರಾಯ್ತು ಅಂತ ನೀ ತಿಳ್ಕೊಂಡೆ ಅಂದ್ರೆ ಬದುಕು ಹೋಯ್ತಂತ. ಯಾರು ಕೌಂಟಿಂಗ್ ಮಾಡ್ತಾರೆ ಅವ್ರಿಗೆ ಬದುಕಿಲ್ಲ ಅಂತ, ನೋ ಕೌಂಟಿಂಗ್. ಅದಕ್ಕೆ ನಮ್ಮ ಧರ್ಮನೇ ಶೂನ್ಯ. ಬಸವಣ್ಣನವರು ಹೇಳುವ ಮಾತು ಅಂದಗ್ನಿಗೆ ತುಂಬಿತ್ತು ಕೂಡಲ ಸಂಗಮ ದೇವ ನೂರು. ನೂರನ್ನೋದು ನೆಪ.
ವಿಶ್ವರಾಜ್ಯವರಿಗೆ ನೂರೆನ್ನುವುದು ನೆಪ. ಕೊರೋನಾ ಆದ ಮೇಲೆ ಎಲ್ಲರೂ ನಾವು ನೀವು ಸೇರುವುದೇ ಒಂದು ದೊಡ್ಡ ಕಾರ್ಯಕ್ರಮ, ಮೊಟ್ಟ ಮೊದಲನೇ ಕಾರ್ಯಕ್ರಮ ಇದು. ನಂದು ಕೊರೋನಾ ಆದ ಮೇಲೆ ಇದೇ ಮೊಟ್ಟ ಮೊದಲನೇ ದೊಡ್ಡ ಕಾರ್ಯಕ್ರಮ ಇದು. ಈ ಜನಸ್ತೋಮವನ್ನು ನೋಡಿದ್ರೆ ನನಗನ್ನಿಸ್ತಾ ಇದೆ, ಬಸವ ತತ್ವಕ್ಕೆ ಬದುಕಿದೆ, ಬಸವ ತತ್ವಕ್ಕೆ ಬದುಕಿದೆ. ಬುದ್ಧನಿಗೆ ಶಾಂತಿಯ ಸಂದೇಶ ಇದೆ, ಅಂಬೇಡ್ಕರನ ಸಮಾನತೆಯ ವಿಶ್ವ ಚಿಂತನೆಗಳು ಒಳಗೊಳ್ತದೆ ಅನ್ನೋದಕ್ಕೆ ಈ ವೇದಿಕೆ ಮತ್ತು ಈ ಜನ ಸಾಕ್ಷಿ ಅಂತ ನಾನು ಕಾಣ್ತೇನೆ. ನಾನು ಎದುರಿದೆ ಎರಡು ವರ್ಷ ಆದ್ಮೇಲೆ ಮರ್ತು ಬಿಡ್ತಾರೇನೋ ನಮ್ಮನ್ನ ಅಂತ. ಕಾರಣ ಏನು ಅಂದ್ರೆ, ಆ ರೀತಿಯ ಜನ ಹುಟ್ಕೊಂಡು ಬಿಟ್ಟಿದ್ದಾರೆ. ಮರೆಸುವ ಜನನೇ ತುಂಬಿರುವಂಥ ದಿನಮಾನ ಕಾಲದಲ್ಲಿ ಎಚ್ಚರಿಸುವ ಜನ ಬಹಳ ಕಡಿಮೆ. ಆ ಎಚ್ಚರಿಸುವ ಕಾಯಕವನ್ನ ನೂರು ದಿನಗಳಿಂದ ಸಂಭ್ರಮದಿಂದ ಮಾಡ್ಕೊಂಡು ಬಂದಿರತಕ್ಕಂಥ ವಿಶ್ವರಾಧ್ಯ ಸತ್ಯಂಪೇಟೆಯವರ ಮನೆತನ, ಲಿಂಗಣ್ಣ ಸತ್ಯಂಪೇಟೆಯವರ ಬಿತ್ತಿದ ಬೀಜ, ಆ ಅಗ್ನಿ ಅಂಕುರ ಪತ್ರಿಕೆ, ಆ ಬಸವ ಮಾರ್ಗ, ಆ ಶರಣ ಮಾರ್ಗ, ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಆ ದೃಢ ಸಂಕಲ್ಪ. ಬಹಳ ಜನ ಮಕ್ಕಳು ಆಸ್ತಿಗೆ ವಾರಸುದಾರರು, ಆದರೆ ತತ್ವಕ್ಕೆ ವಾರಸುದಾರರು ಮಕ್ಕಳನ್ನು ನೋಡಿದಾಗ ನಮಗೆ ಬಹಳ ಸಂತೋಷ ಆಗ್ತದೆ. ಅಂತಹ ಸಾಲಿನಲ್ಲಿ ಆರಾಧ್ಯರ ಮನೆತನ ಇದೆ ಅಂತಕ್ಕಂಥದ್ದನ್ನು ಕಾಣುತ್ತೆ. ತತ್ವಕ್ಕೆ ಯಾರು ವಾರಸುದಾರರಾಗ್ತಾರೆ ಅವರು ಬಹಳ ದೊಡ್ಡವರು. ಅದಕ್ಕಾಗಿ ಬಸವಣ್ಣ ಹೇಳಿದ್ದಾರೆ, ತತ್ವ ಇಡದವರನ್ನು ತೊತ್ತಾಗಿರಕ್ಕೆ ಕೂಡ ಸಂಗಮ. ತತ್ವ ಇಡದವರ ತೊತ್ತಾಗಿರ್ತಾರಂತೆ. ಏ ತತ್ವ ಇಡದವರನ್ನ ತೊತ್ತಾಗಿ ತೆಗೆದುಕೊಂಡು ಹೋಗ್ತಾರಂತೆ. ಬಸವಣ್ಣ ಅಂದ್ರೆ ಶರಣಾಗತ ರಕ್ಷಕ ವಜ್ರ ಪಂಜರ. ಬಸವಣ್ಣ ಅಂದ್ರೆ ಶರಣಾಗತ ರಕ್ಷಕ ವಜ್ರ ಪಂಜರ. ಬಸವ ಅಂತಂದ್ರೆ ಅಷ್ಟು ಅತಿ ಅದ್ಭುತವಾದ ವ್ಯಕ್ತಿ. ಅದಕ್ಕೆ ನಾನು ತಮಾಷೆಗೆ ಹೇಳ್ತಾ ಇರ್ತೀನಿ, ಬುದ್ಧ ಶಾಂತಿ, ಬಸವ ಹೋರಾಟ ಮತ್ತು ಸಾಕ್ಷಿ ಪ್ರಜ್ಞೆ, ಕೃಷ್ಣ ಕುಣಿಯೋದು ಊಟ ಮಾಡೋದು.
ಬಸವ ಅಂತ ಹೇಳಿದ್ರೆ ನಮ್ಮ ಆತ್ಮದ ಸಾಕ್ಷಿ ಪ್ರಜ್ಞೆ, ಅದು ಇನ್ನೇನು ಅಲ್ಲ. ಬಹಳ ದೊಡ್ಡ ಸಾಕ್ಷಿ ಪ್ರಜ್ಞೆ ಅಂದ್ರೆ ಬಸವ. ಯಾಕಂದ್ರೆ ಎಲ್ಲರೂ ಜಗತ್ತಿನಲ್ಲಿ ರಾಜಕಾರಣಿಗಳು ಏನಾದರೂ ತಪ್ಪು ಮಾಡಿದ್ರೆ, ನಾವು ನೀವೇನಾದ್ರು ತಪ್ಪು ಮಾಡಿದ್ರೆ, ಏಯ್ ನಡಿ ದೇವಸ್ಥಾನಕ್ಕೆ ಹೋಗೋಣ, ಧರ್ಮಸ್ಥಳಕ್ಕೆ ಹೋಗೋಣ, ಆ ಹಣೆ ಮಾಡೋಣ ಅಂತ. ಏನ್ ಮಾಡೋಣ? ಆಣೆ ಮಾಡೋಣ ಅಂತ. ಯಾಕೆ ಕಲ್ಲು ದೇವ್ರು ಕೇಳೋದಿಲ್ಲಲ್ಲ, ಮಾಡಿದೆ ಬಿಟ್ಟಿದೆ ಅಂತ ಅಲ್ವಾ? ಬಹಳ ಜನ ಹೇಳ್ತಾರೆ, ನಡಿ ದೇವ್ರ ಹತ್ರ ಹೋಗ್ಬಿಡೋಣ, ಆಣೆ ಮಾಡೋಣ ಅಂತ. ಯಾಕಂದ್ರೆ ಕೇಳೋದಿಲ್ಲ, ಕೇಳಿಸೋನು ಅದಕ್ಕೆ ಸಾಕ್ಷಿ ಆಗೋದು ಇಲ್ಲ. ಆದ್ರೆ ಬಸವಣ್ಣ ಹಾಗಲ್ಲ, ಎನ್ನ ಮನಸ್ಸಾಕ್ಷಿ. ಈ ಜಗತ್ತಿನಲ್ಲಿ ಬಸವಣ್ಣನಂತಹ ರೀತಿಯ ಮನಸಾಕ್ಷಿಯ ಪ್ರಜ್ಞೆಯಲ್ಲಿ ಬದುಕಿರ್ತಕ್ಕಂಥವರು ಇನ್ನೊಬ್ಬರನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದಸಾಕ್ಷಿ, ಎನಗಿದೇ ದಿವ್ಯ ಕೂಡಲ ಸಂಗಮ ದೇವ. ನನ್ನನ್ನು ಯಾರೋ ಮೊನ್ನೆ ಕೇಳಿದ್ರು, ಏ ನಿಮ್ಮ ಧರ್ಮದ ಗ್ರಂಥ ವಚನ ಸಾಹಿತ್ಯ ಅಂತೀರಿ, ನಿಮ್ಮ ಧರ್ಮ ಗ್ರಂಥ ನಮ್ದೆಲ್ಲ ಗ್ರಂಥಕ್ಕೆ ಆಧಾರ ಐತೆ, ನಿಮ್ಮ ಧರ್ಮಕ್ಕೆ ಆಧಾರ ಏನು ಅಂತ ಕೇಳಿದೆ. ಕೇಳ್ತಿದ್ರು ನಾವು, ನಮ್ಮ ಧರ್ಮಕ್ಕೆ ಆಧಾರ ಏನಿಲ್ಲ, ಬಸವಣ್ಣನ ಮನಸಾಕ್ಷಿಯೇ ನಮ್ಮ ಧರ್ಮಕ್ಕೆ ಆಧಾರ ಗ್ರಂಥ ಅನ್ನತಕ್ಕಂಥ. ಎಷ್ಟು ಮನಸಾಕ್ಷಿಯ ಜೀವನವನ್ನು ಸಾಗಿಸ್ತಾರೆ ಬಸವಣ್ಣ ಅಂದ್ರೆ, ಆ ಮನಸಾಕ್ಷಿಯ ಜೀವನ ಇವತ್ತಿನವರೆಗೆ ನಮ್ಮ ಹತ್ರ ಬಂದ್ಬಿಟ್ಟಿದ್ರೆ ಏನೂ ಬೇಕಾಗಿರ್ಲಿಲ್ಲ, ಏನೂ ಬೇಕಾಗಿರ್ಲಿಲ್ಲ, ಏನೂ ಬೇಕಾಗಿರ್ಲಿಲ್ಲ. ಸುಮ್ಮನೆ ನಾವೆಲ್ಲರೂ ಬಸವಣ್ಣ ಅಂದ್ರೇನೆ ಸಾಕು ನನಗೆ. ಪಾಪ ವಿಶ್ವರಾಧ್ಯರನ್ನತಕ್ಕಂಥ ಒಬ್ಬ ಗೃಹಸ್ಥ ಮನುಷ್ಯ, ನಮ್ಮಂಥ ಸ್ವಾಮಿಗಳು ಮಠಮಾನ್ಯದವರು ತ್ಯಾಗ ಮಾಡಿ ಅದಕ್ಕಾಗಿ ಬದುಕಿರ್ತಕ್ಕಂಥವರು ಉಂಡು ಮಲಗುವಂಥ ದಿನಮಾನ ಕಾಲದಲ್ಲಿ ಧರ್ಮಕ್ಕಾಗಿ ಬದುಕಿರುವಂತಹ ಮಠಾಧೀಶರು ನಾವು ಎಲ್ಲರೂ ಅಲ್ಲ, ನಾಳೆ ಅದು ಸುರಾಧಿಕ ಮಲಗಿರುವಂಥ ದಿನಮಾನ ಕಾಲದಲ್ಲಿ ದೊಡ್ಡ ಇಂಡಸ್ಟ್ರಿಯಲ್ಸ್ ಅಲ್ಲ, ಒಬ್ಬ ಕೈಗಾರಿಕೋದ್ಯಮಿ ಅಲ್ಲ, ಅಥವಾ ಒಬ್ಬ ದೊಡ್ಡ ಜಮೀನ್ದಾರನ ಮಗ ಅಲ್ಲ, ಕೋಟಿಗಟ್ಟಲೆ ಹಣ ಇಟ್ಕೊಂಡು ಬದುಕಿರ್ತಕ್ಕಂಥ ಜೀವನ ಅಲ್ಲ. ಯಕಶ್ಚಿತ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ ತನ್ನ ಪೇಪರನ್ನು ಬಗಲಲ್ಲಿ ಇಟ್ಟುಕೊಂಡು, ಬ್ಯಾಗ್ನಿಟ್ಕೊಂಡು ಊರೂರು ತಿರುಗಾಡಿ ಪ್ರವಚನ ಮಾಡಿ, ಮಕ್ಕಳ ಕಡೆಗೂ ಗಮನ ಕೊಡಲಾರದೆ, ಮನೆಯ ಕಡೆಯೂ ಗಮನ ಕೊಡಲಾರದೆ, ಆಸ್ತಿಯ ಕಡೆ ಗಮನ ಕೊಡಲಾರದೆ, ಆ ಬಸವ ತತ್ವವನ್ನು ಹೊತ್ತುಕೊಂಡು ತಲೆಯಲ್ಲಿ ತೆಗೆದುಕೊಂಡು ಹೋಗಿ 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 ಲಿಂಗೈಕ್ಯರಾದಂಥ ಲಿಂಗಣ್ಣ ಸತ್ಯಂಪೇಟೆಯವರ ಆತ್ಮಸಾಕ್ಷಿಗೆ ಒಂದು ಬೆಲೆ ಕೊಡುವಂಥ ಕಾರ್ಯವರ ಅವರ ಮಕ್ಕಳು ಮಾಡ್ತಾ ಇದಾರಲ್ಲ, ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ರೊಂದಿಗೆ ಅವರನ್ನು ಗೌರವಿಸಬೇಕು. ಇದು ಎಲ್ಲರ ಕೈಯಲ್ಲಿ ಆಗೋದಿಲ್ಲ ನೋಡಿ. ನಮ್ಮ ಮಠಗಳಲ್ಲಿ ನಾವು ಪುರಾಣ ಇಡ್ತೀವಿ. ಪುರಾಣ ಹೇಳವ, ತಬಲಾ ಬಾರ್ಸವ, ಹಾರ್ಮೋನಿ ಪೆಟ್ಟಿ ಇಟ್ಟವ, ನಾಲ್ಕು ಮನೆಗೆ ಬೇಸರ ಆದಂಥವ್ರು ಒಂದೊಂದು ಗುಡ್ಡಕ್ಕೆ ಕುಂತಿರ್ತಾವ. ಮನೆಗೆ ಬೇಸರ ಆದವು ಎಂಟು ಮಂದಿ ಕುಂತಿರ್ತಾವ. ಇವರು ಹಾ ಅಂತಾರ, ಅವು ಹ್ಞೂ ಅಂತವ. ಕೊನೆಗೆ ಆ ಜಯಮಂಗಲಂ ಅಂದ ಕೂಡ ಜಯ ನಮ ಪರಾಪತೆ ಅಂದ್ಬಿಡ್ತಾವ, ದಾಟ್ಕೊಂಡು ಹೋಗ್ಬಿಡ್ತಾವ. ಅಂತಹ ಸಂದರ್ಭದಲ್ಲಿ ಯಾಕಿದು ನಿಮಗೊಂದು ಸ್ವಲ್ಪ ಹಿಂಗೆ ವಿಚಾರ ತಗೊಂಡು ಪುನಃ ಬಂದೆ ಅಂತಂದರೆ, ನಮ್ಮ ಡಿ ಎಸ್ ಪಿ ಸಾಹೇಬರು ಮಾತನಾಡುವಾಗ ಒಂದು ಮಾತನ್ನು ಹೇಳಿದ್ರು, ಶಬ್ದ ಜಗತ್ತನ್ನು ಆಳ್ತದೆ, ಮಾತನಾಡುವಾಗ ಶಬ್ದದ ಕಡೆ ಗಮನ ಇರಬೇಕು. ಒಬ್ಬ ಭಾಷಣದಲ್ಲಿ ಎಲ್ಲವೂ ಸಿಗೋದಿಲ್ಲ, ಒಂದೇ ಸಿಗ್ತದೆ. ಶಬ್ದ ಜಗತ್ತನ್ನು ಆಳುತ್ತದೆ, ಶಬ್ದ ಜಗತ್ತಾಳ್ತದೆ. ನೀವು ಹೆಂಗೆ ಅಂತ ಕೇಳ್ಬೋದು, ಹೆಂಗೆ ಅಂತ ಕೇಳ್ಬೋದೇನು? ಗೊತ್ತಾಗೋದಿಲ್ಲ. ಶಬ್ದ ಹೆಂಗೆ ಜಗತ್ತಾಳ್ತದೆ ಗೊತ್ತೇನು? ಗೊತ್ತಿಲ್ಲ, ಗೊತ್ತಿಲ್ಲ. ನೀವು ನನ್ನ ಮೇಲೆ ಭಾಳ ಪ್ರೀತಿ ಇರ್ತೀರಿ, ನೀವೆಲ್ಲರೂ ಸೇರ್ಕೊಂಡು ಕುಂತಿರ್ತೀರಿ, ಇಲ್ಲೆಲ್ಲ ಬಂದು ಊಟ ಮಾಡಿದ್ರಿ. ಅವಾಗ ಹೋಗೋತ್ತಿಗೆ ನನ್ನ ಹತ್ರನೇ ಇರ್ತಾನೆ, ನನ್ನ ಸ್ನೇಹಿತನೇ, ಭಾಳ ಪ್ರೀತಿಯಿಂದ ಇರ್ತಾನೆ, ನನ್ನ ಜೊತೆಲೇ ಇರ್ತಾನೆ. ಅವನು ನನಗೆ ಬೇಕಾದವನೇ ಅವನು. ನಿಮ್ಮ ಜೊತೆಲೆಲ್ಲ ಕುಳಿತು ಮಾತನಾಡುವಾಗ ಎಲ್ಲ ಊಟ, Nijagunanand Swamiji ಭಾಳ ಚಲೋ ರೀ, ಭಾಳ ಚಲೋ ಪ್ರವಚನಕಾರ ರೀ, ಎಲ್ಲ ಚಂದ ರೀ, ಆದರೆ ಸ್ವಲ್ಪ ಸುಮಾರು ರೀ ಅಂದ್ಬಿಟ್ಟು ಹೋಗ್ಬಿಡ್ತಾನೆ. ಏನು ಹೇಳ್ಬಿಟ್ಟು ಹೋಗ್ಬಿಡ್ತಾನೆ? ಸ್ವಲ್ಪ ಸುಮಾರು ರೀ ಅಂತಾನೆ. ಇವನು ಏನಿರ್ಬೋದು ಅದು ಸುಮಾರು? ಅರ್ಥ ಆಗ್ತದೆ ಹೇಳೋದು. ಶಬ್ದ ಜಗತ್ತನಾಳುತ್ತದೆ. ಇವತ್ತು ಆಳ್ತಿರೋದು ಶಬ್ದ, ಅಭಿವೃದ್ಧಿ ಅಧಿಕಾರ ಅಲ್ಲ, ಶಬ್ದ. ಅರ್ಥ ಆಗ್ತದ? ಶಬ್ದ ಜಗತ್ತನಾಳುತ್ತದೆ, ಆದ್ರೆ ಬಸವಣ್ಣನ ಶಬ್ದ ಜಗತ್ತಾಳಲಿಲ್ಲ. ಬಸವಣ್ಣನವರ ಶಬ್ದ ಜಗತ್ತನಾಳಲಿಲ್ಲ.
ಬಸವಣ್ಣನವರ ಶಬ್ದ ಅಧಿಕಾರವನ್ನು ಆಳಲಿಲ್ಲ. ಬಸವಣ್ಣನವರ ಶಬ್ದ ಮೋಸದ ಶಬ್ದ ಆಗಿರಲಿಲ್ಲ. ಬಸವಣ್ಣನವರ ಶಬ್ದ ಹೇಳಬಾರ್ದ್ರಿ. ಒಂದೊಂದೇ ವಚನ, ಒಂದೇ ಸಾಲು, ಒಂದೇ ಸಾಲು ನೋಡ್ರಿ, ಒಂದು ಸಾಲು ಬಸವಣ್ಣನವರು, ಒಂದೇ ಸಾಲು. ಅನುಭವ ಮಂಟಪದಲ್ಲಿ ಕುಳಿತುಕೊಂಡು ಎಲ್ಲರೂ ಚರ್ಚೆ ಮಾಡಿದ್ರಪ್ಪ. ಎಲ್ಲರೂ ಅವರವರಿಗೆ ತಿಳಿದಂತೆ ಧರ್ಮದ ವಿಚಾರಧಾರೆಗಳನ್ನು ಕೇಳಿದ್ರು. ಪ್ರಭುದೇವರು ಕೇಳಿರ್ಬೋದು ಧರ್ಮ ಅಂದ್ರೆ ಏನು ಅಂತ. ಬಸವಣ್ಣನನ್ನ ಕೇಳುವ ಪೂರ್ವದಲ್ಲಿ ಸಿದ್ದರಾಮನನ್ನ ಕೇಳಿರಬಹುದು, ಪ್ರಭುದೇವರನ್ನ ಕೇಳಿರಬಹುದು, ದೋಹಾರ ಕಕ್ಕಯ್ಯನ ಕೇಳಿರಬಹುದು, ಚೆನ್ನಯ್ಯನನ್ನ ಕೇಳಿರಬಹುದು. ಕೊನೆಗೆ ಬಸವಣ್ಣನವರ ಹತ್ರ ಬಂದು ಕೇಳಿದ್ರು, ಧರ್ಮ ಅಂದ್ರೆ ಏನು ಅಂತ. ಬಸವಣ್ಣ ಹೇಳ್ಬೇಕಾಗಿತ್ತಲ್ಲ ಧರ್ಮ ಅಂದ್ರೆ ಏನು ಅಂತ ಹೇಳ್ಬೋದಿತ್ತು. ಧರ್ಮ ಅಂತಂದ್ರೆ ಏನು ಬಸವಣ್ಣ ಹೇಳ್ಬೇಕಿತ್ತು. ಧರ್ಮ ಅಂದ್ರೆ ಏನು? ನಮಾಜ. ಧರ್ಮ ಅಂದ್ರೆ ಏನು? ಕ್ರಾಸ. ಧರ್ಮ ಅಂದ್ರೆ ಏನು? ಜನಿವಾರನ. ಧರ್ಮನ ಅಂದ್ರೆ ನಾಮನ. ಧರ್ಮ ಅಂದ್ರೆ ಏನು? ವಿಭೂತಿನ. ಧರ್ಮ ಅಂದ್ರೆ ಏನು? ಲಿಂಗನ ಹೇಳ್ಬೋದಿತ್ತಲ್ಲ ಬಸವಣ್ಣ. ಆದ್ರೆ ಬಸವಣ್ಣ ಹಾಗೆ ಹೇಳಿಲ್ಲ. ಧರ್ಮ ಅಂದ್ರೆ ಏನು ಅಂತಂದ್ರೆ ಈ ಜಗತ್ತಿಗೆ ಒಂದೇ ಒಂದು ಸಾಲನ್ನಿಟ್ರು, ದಯವಿಲ್ಲದ ಧರ್ಮದ ಉದಯ. ಆ ಶಬ್ದ ಒಂಬೈನೂರು ವರ್ಷ ಅಲ್ಲ, ಈ ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲಿ ಆ ಶಬ್ದ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅಂದ್ರೆ, ದಯವಿಲ್ಲದ ಧರ್ಮದ ಉದಯ. ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವನಂತಲ್ಲದೊಲ್ಲನಯ್ಯ. ಬಸವಣ್ಣನ ಧರ್ಮ ಇದೆಯಲ್ರಿ, ನನಗೊಂದೊಂದು ಸಲ ಬಹಳ ಪ್ರೀತಿಯಿಂದ ಏನಾದರೂ ನಮ್ಮನ್ನ ಬದುಕಿಸಿದ್ರೆ ಬಸವಣ್ಣ ಅಂತ ಹೇಳ್ತಾ ಇರ್ತೀನಿ. ಯಾಕೆಂತಂದ್ರೆ ಎಲ್ಲದಕ್ಕೂ ಉತ್ತರ ಕೊಡುವ ಶಕ್ತಿ ಇರ್ತಕ್ಕಂಥದ್ದು ಶರಣ ಧರ್ಮದಲ್ಲಿ ಮಾತ್ರ. ಶರಣ ಧರ್ಮದಲ್ಲಿ ಮಾತ್ರ ಅತಿ ಅದ್ಭುತವಾದ ಉತ್ತರಗಳು. ಇವತ್ತು ಬಹಳ ಜನ ಕೂತಿದ್ರು, ಒಂದು ದಿವಸಕ್ಕೆ ಎಲ್ಲಾನು ಹೇಳಕ್ ಬರೋದಿಲ್ಲ. ಒಂದ್ಸಲ ಬರ್ತೀನಿ ಶಾಪುರ, ಒಂದೇ ದಿವಸಕ್ಕೆ ಹೆಂಗಾಗುತ್ತೆ ಹೇಳ್ರಿ? ಯಾವಾಗಾದ್ರು ಬರ್ಬೇಕಾಗ್ತದೆ, ಯಾವಾಗಾದ್ರು ಒಂದ್ ದಿವಸಕ್ಕೆ ಹೆಂಗೆ ಯಾಕೆ? ಸುಮ್ಮನೆ ಮಾವಿನ ಹಣ್ಣು ತಗೊಂಡು ಬಂದೀವಿ, ಸ್ಯಾಂಪಲ್ ಕೊಟ್ಟು ಹೋಗೋದಷ್ಟೇ, ಆಮೇಲೆ ಬುಟ್ಟಿ ಖರೀದಿ ಮಾಡಕ್ ಬರ್ತದೆ ಅಲ್ವಾ? ಯಾರು ಬಸವಣ್ಣ ಅನ್ನೋದೇ ನಮಗೇನು ಪ್ರಸ್ತುತ ದಿನಮಾನ ಕಾಲದಲ್ಲಿ ಪ್ರಶ್ನಾರ್ಥಕ ಆಗ್ಬಿಟ್ಟಿದೆ ರೀ. ಒಂಬೈನೂರು ವರ್ಷ ಅಲ್ಲ, ಸಾವಿರ ವರ್ಷ ಆದರೂ ಸಹ ಬಸವಣ್ಣನವರ ಶಬ್ದ, ಆ ಬಸವಣ್ಣನವರ ಮಾತು, ಬಸವಣ್ಣನ ಅದಕ್ಕೆ ಭೀಮಕವಿ ಬರೀತಾನೆ, ಬಸವಣ್ಣನ ಮಾತೇ ಮಾತು, ಬಸವಣ್ಣನ ಓಜೆಯೇ ಓಜೆ, ಬಸವಣ್ಣನ ಭಕ್ತಿಯೇ ಭಕ್ತಿ, ಬಸವಣ್ಣನ ಭಕ್ತಿಯಿಂದ ಬಣ್ಣವೇ ಇತ್ತು ನೋಡ. ಬಸವಣ್ಣನ ಭಕ್ತಿಗೆ ಒಂದು ಬಣ್ಣ ಇತ್ತಂತೆ, ಬಸವಣ್ಣನ ಸಾಮ್ರಾಜ್ಯವೇ ಆ ರೀತಿ ಇತ್ತಂತೆ. ಬಸವಣ್ಣನ ಸಾಮ್ರಾಜ್ಯದಲ್ಲಿ ನೀಡುವವರುಂಟು, ಬೇಡುವವರಿಲ್ಲದೆ ನಾನು ಬಡವನಾದೆನಯ್ಯ. ಎಂಥವ್ರು ಬಸವಣ್ಣ. ನಮ್ಗಳಿಗೆ ಬಸವಣ್ಣನ ಬಗ್ಗೆ ಈ ಸಮಾಜದ ಒಳ್ಳೆ ವಿಚಾರಗಳನ್ನು ಮುಟ್ಟಿಸುವಂಥವ್ರಿಗೆ ಅವಕಾಶ ಕೊಡೋದಿಲ್ರಿ, ಅವಕಾಶ ಕೊಡೋದಿಲ್ರಿ. ನನ್ನ ಬಗ್ಗೆ ಬಹಳ ನಡೀತಾನೆ ಇರ್ತದೆ. ಬೆಳಗಾಯ್ತು ಅಂದ್ರೆ ಸಾಯಂಕಾಲ ಆಯ್ತು ನಡೀತಾ ಇರ್ತದೆ. ಅದು ಬೇಕಾದಂಗೆ ನಡೀಲಿ ಜಗತ್ತಿನಲ್ಲಿ, ಬೇಕಾದಂಗೆ ಇವೆಲ್ಲವೇ ನಂಗದ ಮೇಲೆ ಬರಲಿ. ಬಸವಣ್ಣನವರು ಬಹಳ ಬಹಳ ಗಟ್ಟಿಯಿಂದ ನಮ್ಮನ್ನು ಸಾಕಿದ್ದಾರೆ. ಎಷ್ಟು ಗಟ್ಟಿಯಿಂದ ಸಾಕಿದ್ದಾರೆ ಬಸವಣ್ಣವರು ಅಂದ್ರೆ, ಬಸವಣ್ಣನ ಮೇಲೂ ಬಂದಿದೆ. ಆದ್ರೆ ಬಸವಣ್ಣವರು ಹೇಳ್ತಾರೆ, ಅರ್ಥವ ಅನರ್ಥವ ಮಾಡಿ ಕೋಲಂಗಳಗೈಯುತ್ತಿರಲಿ, ಹುಟ್ಟಿದ ಮಕ್ಕಳು ನವಕಂಡ ಶಿಶುವಾಗುತ್ತಿರಲಿ, ಕಟ್ಟಿದ ಹೆಂಡತಿ ಕಣ್ಣ ಮುಂದೆ ನೆರೆಯಭಿಮಾನವಾಗಿ ಕೆಡುತ್ತಿರಲಿ, ಮತ್ತೆಯೂ ಲಿಂಗಾರಾಧನೆ, ಮತ್ತೆಯೂ ಜಂಗಮರಾಧನೆ, ಮತ್ತೆಯೂ ಪಾದೋದಕ ಪ್ರಸಾದ, ಇದಕ್ಕೆ ತಪ್ಪಿದನಾದರೆ ನಿಮ್ಮ ಆಣೆ, ನಿಮ್ಮ ಪ್ರಮಥರಾಣೆ, ತಲೆದಂಡ ತಲೆದಂಡ ಕೂಡಲ ಸಂಗಮ ದೇವ. ನೀವು ಸನಾತನವಾದಿಗಳು ಎಷ್ಟು ಉದ್ದ ಅಗಲ ಎಳೆದಾಡಿದ್ರು ಅಷ್ಟೇ. ಸೂರ್ಯ ಸೂರ್ಯನೇ, ಚಂದ್ರ ಚಂದ್ರನೇ. ಬಸವಣ್ಣನ ತತ್ವನ ಜಗತ್ತಿನಲ್ಲಿ ಯಾರು ಏನು ಮಾಡ್ಲಿಕ್ಕಾಗೋದಿಲ್ಲ. ನೀವು ಯಾರು ಹೆದರಬೇಡ್ರಿ. ಕಾಲ ಸ್ವಲ್ಪ ಸಂಕ್ರಮಣದ ಕಾಲ, ದೇಶಕ್ಕೆ ವಿಷಮ ಶೀತ ಜ್ವರ ಬಂದಿದೆ. ಏನ್ ಜ್ವರ ಬಂದಿದೆ? ವಿಷಮ ಶೀತ ಜ್ವರ ಬಂದಿದೆ. ಬರ್ತಾನೆ ಇರ್ತದೆ, ಬರ್ತಾನೆ ಇರ್ತದೆ. ಬುದ್ಧನಿಂದ ಇವತ್ತಿನವರೆಗೂ ಬಂದದ, ಬುದ್ಧನಿಂದ ಇವತ್ತಿನವರೆಗೂ ಬರ್ತದೆ. ಅಧಿಕಾರಕ್ಕಾಗಿ ಬಂದವರಿಂದ ಈ ದೇಶ ಉಳಿಯೋದಿಲ್ಲ. ಅಧಿಕಾರವನ್ನು ತ್ಯಾಗ ಮಾಡಿ ಬಂದಿರತಕ್ಕಂಥ ಬಸವಣ್ಣನವರಿಂದ ಈ ದೇಶ ಉಳಿತದೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಅಧಿಕಾರಕ್ಕಾಗಿ ಬಂದವರಿಂದ ದೇಶ ಉಳಿತದೆ ಅನ್ನೋದು ಸುಳ್ಳು. ಆನು ಬಿಜ್ಜಳನೆ ಗಂಜುವನೇ, ಕೂಡಲ ಸಂಗದ ರಾಜ ತೇಜದಲ್ಲಿಪ್ಪೋನು, ಬಿಜ್ಜಳನ ಭಂಡಾರ ನನಗೆ ಕೈಯ ಅಲ್ಲೇ ಸುರಿದು ಬಾ. ವಾಹ್, ತೆಗೆದು ಕಿರೀಟ ಹಿಂಗಿಟ್ಟು ಬಂದವರು ಬಸವಣ್ಣ. ನೀವು ಕಿರೀಟ ಹಾಕೊಂಡು ಅಧಿಕಾರಕ್ಕೆ ಮಾಡಕ್ ಹೋಗ್ಬೋದು. ಬಸವಣ್ಣನ ಹತ್ತಿರ ಬಂದು ನಿಲ್ಬೇಕಂದ್ರೆ ಬಹಳ ತಾಕತ್ತಿರ್ಬೇಕ್ರಿ. ಸುಮ್ಮನೆ ಯಾರೋ ಒಂದಿಷ್ಟು ಹೇಳಿದ ಮಾತುಗಳನ್ನು ಕೇಳಿ ಅನುಕರಣೆ ಮಾತುಗಳನ್ನು ಹಾಕಿ ಬಿಡ್ತಾರೆ ವಿಡಿಯೋದೊಳಗೆ. ಅವರು ಬಸವಣ್ಣ ಯಾರ, ಇವರು ಬಸವಣ್ಣ ಯಾರ, ಬಾನ್ ಗೊತ್ತಾಗ್ತದೆ ಬಸವಣ್ಣ ಯಾರು. ವೈದಿಕ ಧರ್ಮದಲ್ಲಿ character is loss, everything is loss ಅಂತೀವಿ ನಾವು.
ಅಲ್ವಾ? ಕ್ಯಾರೆಕ್ಟರ್ ಹೋದ್ರೆ ಎಲ್ಲವೂ ಹೋಯ್ತು ಅಂತೀರಿ. Character is loss, everything is loss. Character ಹೋದ್ರೆ ಎಲ್ಲವೂ ಹೋಯ್ತು ಅಂತೀರಿ. ಹವ್ಯಾಸಗಳನ್ನು ಕ್ಯಾರೆಕ್ಟರ್ನ ಹೋಗ್ತೀವಿ ಬೇಡ್ತೀರಿ. ಹವ್ಯಾಸಗಳು ಕುಡಿಯೋದು, ತಿನ್ನೋದು, ಸೇದೋದು, ದುರ್ವ್ಯಸನ, ದುರಾಚಾರ, ಇದನ್ನೇ ಕ್ಯಾರೆಕ್ಟರ್ ಅಂದ್ಬಿಟ್ಟಾರ್ರಿ ಅಲ್ವಾ? ಇದನ್ನೇ ಕ್ಯಾರೆಕ್ಟರ್ ಅಂದ್ಬಿಟ್ಟು ನಿಮ್ಮ ಮೋಸ ಮಾಡಿಬಿಟ್ಟಾರೆ ಬಹಳ ಜನ. ಏ ಕುಡ್ದಿದ್ಯಾ, ನೀನು ಧರ್ಮಕ್ಕೆ ಬರೋಕ್ಕಾಗಲ್ಲ, ನೀನು ಅದನ್ನು ಮಾಡಿದ್ಯಾ, ಅದಕ್ಕಾಗಿ ನೀ ಧರ್ಮಕ್ಕೆ ಬರಬಾರ್ದು, ಇದು ನಿನ್ನ ಕ್ಯಾರೆಕ್ಟರ್ ಅಂತ ಹೇಳಿಬಿಟ್ರಲ್ಲ. ಹಾಗಾದ್ರೆ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ವೇಶ್ಯೆಯನ್ನು ಶರಣೆಯರನ್ನಾಗಿ ಪರಿವರ್ತಿಸ್ನಲ್ಲ, what is the character? ಏನ್ ಕ್ಯಾರೆಕ್ಟರ್ ಅಂದ್ರೆ? ಬಸವಣ್ಣನ ಎಲ್ಲ ಸಮಗ್ರ ಚಿಂತನೆಗಳನ್ನು ನೋಡ್ತಾ ಹೋದ್ರೆ ನಾನು ಸುಮ್ ಸುಮ್ಮನೆ ಒಂದೊಂದು ಚೂರು ಚೆಲ್ತಾ ಇದ್ದೀನಿ ಅಷ್ಟೇ, ನಿಮ್ಮ ತಲೆ ಹುಳ ಬಿಡಾಕತ್ತೀನಿ ಅಷ್ಟೇ. ಅದನ್ನ ಆಮೇಲೆ ಚಿಂತನೆ ಮಾಡ್ಕೊತ ಹೋಗ್ರಿ ನೀವು. ಬಹಳ ಜನ ಅಂತಾರೆ, ಅಯ್ಯೋ ಕ್ಯಾರೆಕ್ಟರ್ ಅಂದ್ರೆ ಏನು? ಕ್ಯಾರೆಕ್ಟರ್ ಅಂದ್ರೆ ಬೆಳಗ್ಗೆ ಎದ್ದು ಜಳಕ ಮಾಡಿ ವಿಭೂತಿ ಹಚ್ಕೊಂಡು ಊದಿನ ಕಡ್ಡಿ ತಗೊಂಡು ಊರೂರು ಗುಡಿ ತಿರುಗಾಡಿ ಆ ಕಡೆಯಿಂದ ಬರ್ತಾ ಮಂದಿ ಹತ್ರ ಮೀಟರ್ ಬಡ್ಡಿ ವಸೂಲು ಮಾಡ್ಕೋತ ಈ ಕಡೆ ಬಂದು ಅಲ್ವಾ? ಕ್ಯಾರೆಕ್ಟರ್ ಅಂದ್ರೇನು? ಈ ಜಗತ್ತಿನಲ್ಲಿ ಮನುಷ್ಯತ್ವಕ್ಕೆ ಮನುಷ್ಯತ್ವದ ಧರ್ಮ ಕಟ್ಟಿರ್ತಕ್ಕಂಥವ್ರು ಒಬ್ಬರೇ ಬಸವಣ್ಣ. ಮನುಷ್ಯತ್ವಕ್ಕೆ ಮನುಷ್ಯತ್ವದ ಧರ್ಮ ಕಟ್ಟಿದವನು ಬಸವಣ್ಣ. ಬಸವಣ್ಣ ಬರುವ ಪೂರ್ವದಲ್ಲಿ ಜಗತ್ತಿನಲ್ಲಿ ದೇವರು ಮತ್ತು ಧರ್ಮದ ಬಗ್ಗೆ ಮಾತನಾಡುವರು. ಎಲ್ಲ ಮಹಾತ್ಮರು ದೇವರ ಬಗ್ಗೆ ಮಾತನಾಡಿದ್ರು ಸ್ವಾಮಿ. ಇಲ್ಲದ ಕಲ್ಪನೆಯನ್ನು ಹೇಳಿಕೊಂಡು ಬಂದರು. ಕೈಲಾಸದಲ್ಲಿ ದೇವರಿದ್ದಾನೆ, ವೈಕುಂಠದಲ್ಲಿ ದೇವರಿದ್ದಾನೆ, ಮರದಲ್ಲಿ ದೇವರಿದ್ದಾನೆ, ಕಲ್ಲಿನಲ್ಲಿ ದೇವರಿದ್ದಾನೆ, ನೀರಿನಲ್ಲಿ ದೇವರಿದ್ದಾನೆ, ಗಾಳಿಯಲ್ಲಿ ದೇವರಿದ್ದಾನೆ. ದೇವರ ಬಗ್ಗೆ ಮಾತನಾಡಿದ್ರು, ಧರ್ಮದ ಬಗ್ಗೆ ಮಾತನಾಡಿದ್ರು. ಎಲ್ಲ ಮಹಾತ್ಮರು ದೇವರು ಧರ್ಮದ ಬಗ್ಗೆ ಮಾತನಾಡಿದ್ರೆ ನಮ್ಮ ಅಪ್ಪ ಬಸವಣ್ಣ ದೇವರು ಧರ್ಮದ ಬಗ್ಗೆ ಮಾತನಾಡಲಿಲ್ಲ, ಮನುಷ್ಯರ ಬಗ್ಗೆ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದವನು. ಮನುಷ್ಯರ ಬಗ್ಗೆ ಈ ಜಗತ್ತಿನಲ್ಲಿ ಮನುಷ್ಯರ ಬಗ್ಗೆ ಮಾತನಾಡಿದವರು ಯಾರಿದ್ರೆ ಬಸವಣ್ಣೊಬ್ಬರೇ. ಮನುಷ್ಯರ ಬಗ್ಗೆ ಮಾತನಾಡಿದವರು ಬಸವಣ್ಣ. ಮಾದಾರ ಚೆನ್ನಯ್ಯನ ಜೊತೆಯಲ್ಲಿ ಮಾತನಾಡಿದ್ರು, ಡೋಹಾರ ಕಕ್ಕಯ್ಯನ ಜೊತೆಯಲ್ಲಿ ಮಾತನಾಡಿದ್ರು, ಅಂಬಿಗರ ಚೌಡಯ್ಯನ ಜೊತೆಯಲ್ಲಿ ಮಾತನಾಡಿದ್ರು, ದೋಣಿ ಹಾಯಿಸುವಂತ ಅಂಬಿಗರ ಚೌಡಯ್ಯನ ಜೊತೆಯಲ್ಲಿ ಮಾತನಾಡಿದ್ರು, ಬಟ್ಟೆ ಒಗೆಯುವಂತ ಮಡಿವಾಳ ಮಾಚಿದೇವನ ಜೊತೆಯಲ್ಲಿ ಮಾತನಾಡಿದ್ರು, ಸೂಜಿ ಕಾಯಕದ ರೇವಮ್ಮನ ಜೊತೆಯಲ್ಲಿ ಮಾತನಾಡಿದ್ರು, ಕೊಟ್ಟಣದ ಸೋಮೇವನ ಜೊತೆಯಲ್ಲಿ ಮಾತನಾಡಿದ್ರು, ಸೂಳೆ ಸಂಕವನ ಜೊತೆಯಲ್ಲಿ ಮಾತನಾಡ್ದ. ಆ ಬೆಳಗ್ಗೆ ಎದ್ದು ಕಸ ಗುಡಿಸುವ ಸತ್ಯಕ್ಕನ ಜೊತೆಯಲ್ಲಿ ಮಾತನಾಡಿಸಿದ ಬಸವಣ್ಣ. ಒಮ್ಮೆ ನಾವೆಲ್ಲ ಎದ್ದು ದೇವ್ರ ಜೊತೆ ಮಾತಾಡಕ್ ಹೋಗ್ತೀವ್ರಿ, ದೇವ್ರ ಮೈ ಮ್ಯಾಗ ಬಂದು ಮಾತನಾಡ್ಸೋದು ಅದು ಇನ್ನು ಎರಡನೇ ಸೆಕ್ಷನ್ ಅದು. ಯಾವುದು? ನೀವು ಇದ್ದೀರಲ್ರಿ, ನೀವು ನಮಗೂ ಚಪ್ಪಾಳೆ ತರ್ತೀರಿ, ಅವ್ರಿಗೂ ಚಪ್ಪಾಳೆ ತರ್ತೀರಿ, ನೀವು ಡೇಂಜರ್, ನೀವು ನಮಗೆ.
ಹಿಂಜಲ್ ನೀವು ನಮಗೆ ನೀವು ಕೇಳ್ತೀರಿ, ಇಲ್ಲೇ ಬಿಡ್ತೀರಿ. ನಿಮ್ಮನ್ನೇನು ಎದುರಿಸೋದೇನು ದೊಡ್ಡ ಮಾತಲ್ಲ, ಎದುರಿಸೋದೇನು ದೊಡ್ಡ ಮಾತಲ್ಲ. ನಿಮ್ಮನ್ನು ಭಯದಿಂದ ಎದುರಿಸ್ಬೋದ್ರಿ. ಧರ್ಮ ಭಯದಿಂದ ಕೂಡಿದೆ ಅಂತ ಹೇಳಿದ್ರು ಬಸವಣ್ಣ. ಧರ್ಮ ಭಯದಿಂದ ಕೂಡಿದೆ, ಆ ಧರ್ಮಕ್ಕೆ ದಯೆ ಬರಬೇಕು ಅಂತ ಹೇಳಿದ್ರು ಬಸವಣ್ಣ. ಧರ್ಮ ಭಯದಿಂದ ಕೂಡಿದೆಪ್ಪ, ಧರ್ಮ ಅಜ್ಞಾನದಿಂದ ಕೂಡಿದೆ, ಧರ್ಮ ಮೂಢನಂಬಿಕೆಯಿಂದ ಕೂಡಿದೆ, ಧರ್ಮ ಅಂಧಶ್ರದ್ಧೆಯಿಂದ ಕೂಡಿದೆ, ಧರ್ಮ ಮನುಷ್ಯನನ್ನು ಶೋಷಣೆ ಮಾಡ್ತಾ ಇದೆ. ಬಸವಣ್ಣನವರು ಬಂದು ಇದನ್ನ ಬಹಳ ಚೆನ್ನಾಗಿ ಕಂಡುಹಿಡಿದ್ರು, ಬಹಳ ಚೆನ್ನಾಗಿ ಕಂಡುಹಿಡಿದ್ರಿ, ಬಹಳ ಚೆನ್ನಾಗಿ ಕಂಡುಹಿಡಿದ್ರು. ಅತಿ ಅದ್ಭುತವಾಗಿ ಕಂಡುಹಿಡಿದಂಥವ್ರು ಅಂದ್ರೆ ಬಸವಣ್ಣ ಒಬ್ಬರೇ ರೀ, ಯಾರಿಗೂ ಕಂಡುಹಿಡಿಯಕ್ಕಾಗ್ಲಿರ್ರಿ. ಯಾಕಂತಂದ್ರೆ ದೇವ್ರ ಬುದ್ಧಿ ದೇವ್ರಿಗೆ ಗೊತ್ತಿರ್ತದೆ, ದೇವ್ರ ಬುದ್ಧಿ ದೇವ್ರಿಗೆ ಗೊತ್ತಿರ್ತದೆ. ನನ್ನ ಮನೆ ದೇವ್ರ ಕಿಮ್ಮತ್ತೇನು ಅಂತ ನನಗೆ ಗೊತ್ತಿರ್ತದೆ, ಆಯ್ತಾ? ಬಸವಣ್ಣನ ಗೊತ್ತಿತ್ತು, ಯಾಕಂದ್ರೆ ಸನಾತನ ಧರ್ಮದಿಂದ ಬಂದವರಲ್ರಿ ಅವರು. ಅವ್ರು ಗೊತ್ತಿತ್ತು ದೇವರು, ಧರ್ಮ, ವೇದ, ಆಗಮ, ಪುರಾಣ, ಪುರೋಹಿತರು, ಇವ್ರ ಗಂಟೆ, ಇವ್ರ ತಟ್ಟೆ, ಇವ್ರ ಲೋಟ ಎಲ್ಲ ಗೊತ್ತಿತ್ತು ಬಸವಣ್ಣನಿಗೆ. ಹಾಗಾಗಿ ಬಸವಣ್ಣವರು ಕೂಡಲ ಸಂಗಮಕ್ಕೆ ಬಂದಾಗ ಹಿಂಗೆ ದಂಡೆ ಮೇಲೆ ಕುಂತಿದ್ರು. ಬಸವಣ್ಣ ನೋಡಿದ್ರು, ಹಿಂಗೆ ದಂಡೆ ಮೇಲೆ ಕುಂತಿದ್ರು. ಬಸವಣ್ಣನಿಗೆ ಧರ್ಮದ ಬಗ್ಗೆ, ದೇವರ ಬಗ್ಗೆ ಕಲ್ಪನೆ ಬರ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಬಸವಣ್ಣನವರು ಮೊದಲು ಕೂಡಲ ಸಂಗಮಕ್ಕೆ ಬಂದಂತ ಸಂದರ್ಭದಲ್ಲಿ ಕೃಷ್ಣ ಲಾಪಾರ್ಯ ಆ ದಂಡೆ ಮೇಲೆ ಹೀಗೆ ಕುಳಿತಿದ್ರು. ಸಂಕ್ರಮಣದ ಕಾಲದಲ್ಲಿ ಎಲ್ಲರೂ ಜಳಕ ಮಾಡಕ್ ಹೋಗಿರ್ತಿದ್ರು. ಈಗಲೂ ನೀವು ಹೋಗ್ತೀರಿ ಜಳಕಕ್ಕ, ಯಾಕ? ಪಾಪ ತೊಳಕೊಳಕ್ ಹೋಗ್ತೀರಿ, ಹೋಗ್ಬೇಕು. ಕಾಶಿಗೆ ಹೋಗಿ ಸೊ ಸ್ನಾನ ಮಾಡ್ಕೊಂಡು ಬರ್ಬೇಕು. ಯಾಕಂದ್ರೆ ಕಾಶಿಗೆ ಹೋಗಿ ಬಂದ್ರೆ ಪಾಪ ಪರಿಹಾರ. ಕಾಶಿಯಲ್ಲಿರೋರು ಪಾಪ ಕಳ್ಕೊಳ್ಬೇಕಾದ್ರೆ ಮಾವಿನ ಕೆರೆಗೆ ಬರ್ಬೇಕು. ಏನು ಶಾಪುರಕ್ಕ? ನೀವು ವಿಚಾರ ಮಾಡಿಬಿಡ್ರಿ, ಇದ್ರ ಇಷ್ಟು ತಿಳ್ಕೊಂಡ್ಬಿಟ್ರೆ ಸಾಕು, ಏನಿದ್ರ ಪರಿಸ್ಥಿತಿ ಹೆಂಗದ ಅಲ್ವಾ? ಮೀಪರೆ ಕೋಪರೆ ಅದೇನು ಕೆಸರೆ, ಆ ಪಾಪ ಲೇಪವಾಗಿರ್ಪುದು ಸರ್ವತ್ರ. ಎಷ್ಟು ಕ್ರಾಂತಿ ಮಾಡಿದ್ರು ಬಸವಾದಿ ಪ್ರಮುಖರು ಅಂದ್ರೆ, ನಿಮ್ಮ ಬಗ್ಗೆ ಬದುಕಿಗೆ ಬಂದವ್ರಿ ಬಸವಣ್ಣನವರು, ಮನುಷ್ಯರಿಗಾಗಿ ಬದುಕಿದವನು ಬಸವಣ್ಣ, ನಿಮ್ಮ ಜೀವನಕ್ಕಾಗಿ ಬಂದವನು ಬಸವಣ್ಣ. ಬಸವಣ್ಣ ದೇವರಿಗಾಗಿ ಬಂದವರಲ್ಲ, ದೇವರನ್ನು ತೋರಿಸಲಿಕ್ಕಾಗಿ ಬಂದವರಲ್ಲ, ಕಾಣದ ಲೋಕವನ್ನು ತೋರಿಸಲಿಕ್ಕಾಗಿ ಬಂದವರಲ್ಲ, ಮನುಷ್ಯತ್ವದ ಬದುಕನ್ನ ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಆ ಸಾಲುಗಳಿದೆಯಲ್ರಿ ಬಸವಣ್ಣನವರು. ಈ ಮರ್ತ್ಯಲೋಕವೆಂಬುದು ಕರ್ನಾ ಕರ್ತಾರನ ಕಮ್ಮಟವಯ್ಯ. ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರಯ್ಯ. ಅಲ್ಲಿ ಅಂತಂದ್ರೆ ಕೈಲಾಸ ಅಲ್ಲ, ಇಲ್ಲಿ ಅಲ್ಲಿ ಅಂತಂದ್ರೆ ಏನು? ನಿನ್ನ ನಿನ್ನ ಮನಸ್ಸು ಮತ್ತು ನಿನ್ನ ಬದುಕು. ಪುನಃ ಅಲ್ಲಿ ಅಂದ್ರೆ ಅಲ್ಲಿಗೆ ಹೋಗಿದ್ದೀರಿ, ಹಾ, ಇಂಥ ಬಸವಣ್ಣವ್ರು ಕೂತಿದ್ರಲ್ಲ ಮಲಪಾರಿ ದಂಡೆ ಮೇಲೆ, ಧರ್ಮದ ಬಗ್ಗೆ ಮಾತನಾಡಬೇಕಾಗಿತ್ತು. ಕೂತಿದ್ರು ದಂಡೆ ಮೇಲೆ. ಕೂತಿರುವಂಥ ಸಂದರ್ಭ ಜಳಕಕ್ಕೆ ಜನ ಬರ್ತಾ ಇದ್ರು. ಪಾಪ ಬಡವರು, ನಾವೆಲ್ಲ ಬಡವರು, ನಾವೆಲ್ಲ ಬಡವರು. ಶ್ರೀಮಂತರೇ ದುಡಿಮೆಯಿಂದ ಬ ಶ್ರೀಮಂತರು, ಧಾರ್ಮಿಕದ ಮಾನಸಿಕ ಭಯೋತ್ಪಾದಕರಿಂದ ಬಡವರು. ಅರ್ಥ ಆಯ್ತು ನನ್ನ ಶಬ್ದ? ಬಡವರಾಗಿದ್ದೀವಿ, ನಮ್ದೆಲ್ಲ ಬಡತನ ಇದೆ ರೀ ನಮಗೆ. ಅಜ್ಞಾನ ತುಂಬಿ ತುಳುಕ್ತಾ ಇದೆ, ಬಡತನ ತುಂಬಿ ತುಳುಕ್ತಾ ಇದೆ ನಮ್ಮಲ್ಲಿ, ಭಯ ತುಂಬಿ ತುಳುಕ್ತಾ ಇದೆ ನಮಗೆ. ಕುಳಿತಿದ್ರು. ಕುಳಿತಿರುವಂತಹ ಸಂದರ್ಭದಲ್ಲಿ ಏನಾಯಿತು, ಜಳಕಕ್ಕೆ ಬರುವಂತಹ ಸಂದರ್ಭದಲ್ಲಿ ಎತ್ತಿನ ಗಾಡಿ ಒಳಗಡೆ ಬಹಳ ಜನ ಬರ್ತಾ ಇದ್ರು. ಬರುವಂತಹ ಸಂದರ್ಭದಲ್ಲಿ ಬಸವಣ್ಣನವರು ಅದೇ ಕೃಷ್ಣ ಮಲಾಪಹಾರಿಯ ದಂಡೆಯ ಮೇಲೆ ಕುಳಿತಿದ್ರು. ಕುಳಿತಿರುವಂತಹ ಸಂದರ್ಭದಲ್ಲಿ ಹೀಗೆ ಬರುವಂತ ಸಂದರ್ಭದಲ್ಲಿ ಉದ್ಯೋಗ ಇಲ್ಲದ ಬೆಕ್ಕು, ಶಬ್ದ ಆಯ್ತಾ ಹೇಳ್ತಾರೆ ನಾನು, ಉದ್ಯೋಗ ಇಲ್ಲದ ಬೆಕ್ಕು ಚಕ್ರಿ ಕಾಲಕ್ಕೆ ಸಿಕ್ತು, ಸತ್ತೋಗ್ಬಿಡ್ತು. ಯಾವಾಗ ಸಾಯ್ತು, ಸತ್ತು ಕೂಡಲೇ.